ಹರೀಶ್ ಗೌಡ್ರಿಗೆ ಮೋದಿ ಅಲೆ ಯಾವುದೇ ಕಾರಣಕ್ಕೂ ಇಲ್ಲ ಇಲ್ಲಿ ಚಾಮರಾಜ ಕ್ಷೇತ್ರದಲ್ಲಿ. ಹರೀಶ್ ಗೌಡ್ರು ಅಂತ ಅಂದ್ರೆ ಪ್ರತಿಯೊಬ್ಬರು ಮನೆ ಮನೆ ಮಗ ಇದ್ದಂಗಿದೆ ಇವರು. ಅವ್ರ ಮಖ ನೋಡಿ ಓಟ್ ಹಾಕೋರಿದ್ದಾರೆ.
ಇವಾಗಿನ ಮಹಾರಾಜರು
ಈಗಿರೋ ಮಹಾರಾಜರಿಗೆ ಗೌರವ ಕೊಡ್ತಾ ಇದಾರೆ ಜನ.
ಹಾ ಹಾ ಇವ್ರಿಗೆ ಕೊಡ್ತಾರೆ.
ಓಟು ಕಾಂಗ್ರೆಸ್ ಸಿದ್ದರಾಮಯ್ಯ ಅವರು ಸಿಕ್ಕೇ ಸಿಗ್ತದೆ. ಯಾಕೆಂದ್ರೆ ಹರೀಶ್ ಗೌಡ್ರು ಹಳೆ ಸಿಕ್ಕಾಪಟ್ಟೆ ಐತೆ ಚಾಮರಾಜ.
ಹ್ಮ್ ಸರಿ ಅಲ್ವಾ?
ಅತಿ ಹೆಚ್ಚು ಮತನ ನಾವು ಕಾಂಗ್ರೆಸ್ಸಿಂದ ಕೊಡಿಸ್ತೀವಿ because of Harish ಗೌಡ್ರು.
ಹರೀಶ್ ಗೌಡ್ರಿಗೆ ಖಂಡಿತ ಖಂಡಿತ ನಾವಿದ್ದೀವಿ ನಿಮ್ ಜೊತೆ.
ಜೈ ರವಿ ನಗರ್. ಹಾ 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 ಓಕೆ,
ನಿಮ್ ಕಾರ್ಯಕ್ರಮಗಳನ್ನೆಲ್ಲ ನೋಡ್ತಿದ್ವಿ, ತುಂಬಾ ಅದ್ಭುತವಾಗಿ ಬರ್ತಿದೆ. ನಾವು ಸುಳ್ಳು ಹೇಳ್ಬಾರ್ದು, ಈ ಜಾಗದಲ್ಲಿ ತಂಪೊತ್ತಲ್ಲಿ ನಿಮ್ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಬರ್ತಿದೆ.
ಇಲ್ಲ ಖಂಡಿತವಾಗ್ಲೂ ಸರ್.
ಆದ್ರೆ wrightnews ರೈಟ್ ಕೆಲಸ ಮಾಡ್ತಾ ಇದೆ. ನೀವು ಕಾರ್ಪೊರೇಷನ್
ಚಾಮರಾಜ ಮೈಸೂರು ಚಾಮರಾಜ ಕ್ಷೇತ್ರ, ಮೈಸೂರು ಕೊಡಗು ಈ ಎರಡರಲ್ಲೂ ಸುಮಾರು ಒಂದು ಇಪ್ಪತ್ತು ಸಾವಿರ ಅಂತರದಲ್ಲಿ ಲಕ್ಷ್ಮಣ್ ಅವರು ಗೆಲ್ತಾರೆ ಅಂತ ವಿಶ್ವಾಸ ನನ್ನಲ್ಲಿದೆ. ಆದ್ರೂ ಸಿದ್ದರಾಮಯ್ಯನವರು ಕೊಟ್ಟಂಥ ಕೊಡುಗೆ, ನಮ್ಮ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂಥ ಕೊಡುಗೆ ನಮ್ಮ ಪಕ್ಷಕ್ಕೆ ಬಲವಾಗಿದೆ.
ಹ್ಮ್
ಈ ಜನ ಯಾವತ್ತೂ ಮೋಸ ಮಾಡಲ್ಲ. ಖಂಡಿತವಾಗ್ಲೂ ಒಂದು ಇಪ್ಪತ್ತು ಸಾವಿರ ಅಂತರದಲ್ಲಿ ನಾವು ಗೆಲ್ತೀವಿ ಸರ್.
ಓಕೆ, ಈಗ ಅವರು ಓಟ್ ಹಾಕೋದು ಲಕ್ಷ್ಮಣ್ ಅವ್ರಿಗ ಸಿದ್ದರಾಮಯ್ಯನವ್ರಿಗ?
ಸರ್, ಸಿದ್ದರಾಮಯ್ಯ ಅವರ ಕೊಡುಗೆ ನಮ್ಮ ಪಕ್ಷಕ್ಕೆ ನೋಡಿ ಅವ್ರು ಓಟ್ ಹಾಕ್ತಾರೆ ಸರ್. ಪಕ್ಷ ಪಕ್ಷ ನೋಡಿ ನಾವು ಕೊಟ್ಟಂಥ ಕೊಡುಗೆಗಳಿಗೆ ನೋಡಿ ಓಟ್ ಹಾಕ್ತಾರೆ. ಪ್ಲಸ್ ಸಿದ್ದರಾಮಯ್ಯ ಅವರ ಸಿದ್ಧಾಂತ, ಅವರ ಮುಖಾಂತರ ಅವ್ರು ನಡ್ಕೊಂಡು ಬಂದಂಥ ದಾರಿ, ಅದನ್ನು ನೋಡಿ ಸರ್ ಖಂಡಿತವಾಗ್ಲೂ ಸಿದ್ದರಾಮಯ್ಯ ಅವರು ಪಕ್ಷ ನೋಡಿ ಓಟ್ ಹಾಕ್ತಾರೆ ಸರ್.
ಸಿದ್ದರಾಮಯ್ಯ ಮುಖಾಂತರ
ಯಾಕೆಂದ್ರೆ ಈಗ ಲೋಕಸಭಾ ಎಲೆಕ್ಷನ್ ಅಂತ ಬಂದಾಗ ಮೋದಿ ವರ್ಸಸ್ ಸಿದ್ದರಾಮಯ್ಯ ಅಂತ ನಡೀತಾ ಇದೆ ಇವತ್ತು. ಸೊ ಅದಕ್ಕೆ ಹೇಳಿದ್ದು ಓಟ್ ಅನ್ನೋದು ಸಿದ್ದರಾಮಯ್ಯಗೆ ಬರ್ತಾರೆ, ಗ್ಯಾರಂಟಿ ಗ್ಯಾರಂಟಿನ ಲೆಕ್ಕ ಆಗುತ್ತೆ ಅಂತ.
ಕಳೆದ ಬಾರಿ ಚುನಾವಣೆ ನಾವು ನೋಡಿದ್ದೀವಿ.
ಕಳೆದ ಬಾರಿ ಚುನಾವಣೆಯಲ್ಲಿ ನೋಡಿದ್ದೀವಿ ನಾವು ಮೋದಿದೇನು ಅಂತ. ಈ ಸಲ ನಮ್ಮ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷ ನೋಡಿ, ನಮ್ಮ ಕೊಡುಗೆಗಳು ನೋಡಿ ಓಟ್ ಹಾಕ್ತಾರೆ ಸರ್. ಯಾವುದೇ ಕಾರಣಕ್ಕೂ ಮೋದಿ ವರ್ಚಸ್ಸು ಹೋಗಿದೆ, ಮೋದಿ ವರ್ಚಸ್ ಇಲ್ಲ ಇನ್ನು.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಮೋದಿ ವರ್ಚಸ್ಸು ನಮ್ಮ ಇದರಲ್ಲಿ ಬರಲ್ಲ ಅವರು ಸರ್.
ಓಕೆ, ಮೋದಿ ಅಲೆ ಇಲ್ಲ, ಅವ್ರ ಹೆಸರೇ ಇಲ್ಲ.
ಖಂಡಿತ ಇಲ್ಲ ಸರ್, ಸುಳ್ಳು ಸರ್ ಅದೆಲ್ಲ, ಅದೆಲ್ಲ ಸುಳ್ಳು.
ಹಾ
ಮೋದಿ ಅಲೆ ಯಾವುದೇ ಕಾರಣಕ್ಕೂ ಇಲ್ಲ ಇಲ್ಲಿ. ಇಲ್ಲಿ ಸಿದ್ದರಾಮಯ್ಯ ಅವರ ಅಲೆ, ಡಿ ಕೆ ಶಿವಕುಮಾರ್ ಅವರ ಅಲೆ, ನಮ್ಮ ಹರೀಶ್ ಗೌಡ್ರ ಅಲೆ, ನಮ್ಮ ಹರೀಶ್ ಗೌಡ್ರು ಇದಾರಲ್ಲ ಅವ್ರ ಅಲೆ ತುಂಬಾ ಅದ್ಭುತವಾಗಿದೆ.
ಹ್ಮ್
ಈ ಈ ಕ್ಷೇತ್ರದಲ್ಲಿ, ಚಾಮರಾಜ ಕ್ಷೇತ್ರದಲ್ಲಿ ಹರೀಶ್ ಗೌಡ್ರು ಅಂತ ಅಂದ್ರೆ ಪ್ರತಿಯೊಬ್ಬರು ಮನೆ ಮನೆ ಮಗ ಇದ್ದಂಗಿದೆ ಇವರು. ಅವ್ರ ಮಖ ನೋಡಿ ಓಟ್ ಹಾಕೋರಿದ್ದಾರೆ
ಮಿನಿ ಸಿದ್ದರಾಮಯ್ಯ ಇದ್ದಂಗೆ ಅವರು.
ಹಾ ಹ್ಮ್
ಈ ಕ್ಷೇತ್ರಕ್ಕೆ.
ಮಿನಿ ಸಿದ್ದರಾಮಯ್ಯ ಅವರು ಇದ್ದಂಗೆ.
ಈ ಕ್ಷೇತ್ರಕ್ಕೆ ಹರೀಶ್ ಗೌಡ್ರು youth icon, youth icon sir ಅವರು.
okay ಓಕೆ, ಮಿನಿ ಸಿದ್ದರಾಮಯ್ಯ ಇದ್ದಂಗೆ.
ಎಸ್, ಖಂಡಿತ ಸರ್, ಮಿನಿ ಸಿದ್ದರಾಮಯ್ಯ ಇದ್ದಂಗೆ youth icon sir.
ಮಿನಿ ಸಿದ್ದರಾಮಯ್ಯ ಅಂದ್ರೆ mini Siddaramaiah sir Harish ಗೌಡ್ರು.
ಹಾ ಹಾ
ಖಂಡಿತ
ಸೊ ಅಂದ್ರೆ ಹರೀಶ್ ಗೌಡ್ಗೆ ಮ್ಯಾಕ್ಸಿಮಮ್ ಈ ಕ್ಷೇತ್ರದಿಂದ ಓಟ್ ಕಿತ್ತಾಕ್ತಾರೆ.
ಖಂಡಿತ.
ಖಂಡಿತ ಖಂಡಿತ ನೂರಕ್ಕೆ ಸಾವಿರ.
ಹ್ಮ್ ಇಲ್ಲಿ ಮಹಾರಾಜರು ಬಂದಿದ್ದಾರೆ, ಮಹಾರಾಜರು ಬಂದಿದ್ದಾರೆ ಅನ್ನೋಂತ ಒಂದು ಹೆಸರಿದೆ, ಆ ಅಲೆ ಇದೆಯಾ ಅಂತ.
ಇಲ್ಲ, ಮಹಾರಾಜರು ನಮಗೆ ಈಗಿರೋ ಮಹಾರಾಜರಿಗೆ ಗೌರವ ಕೊಡ್ತಾ ಇದಾರೆ ಜನ.
ಮಹಾರಾಜರು ಇವಾಗಿಲ್ಲ, ಮಹಾರಾಜರು ಹಾ ಹಾ ಇವ್ರಿಗೆ ಕೊಡ್ತಾರೆ.
ಓಟು ಕಾಂಗ್ರೆಸ್ ಸಿದ್ದರಾಮಯ್ಯ ಅವರು ಸಿಕ್ಕೇ ಸಿಗ್ತದೆ. ಯಾಕೆಂದ್ರೆ ಹರೀಶ್ ಗೌಡ್ರು ಹಳೆ ಸಿಕ್ಕಾಪಟ್ಟೆ ಐತೆ ಚಾಮರಾಜ.
ಹ್ಮ್
ಅವ್ರೊಂದು ಮಿನಿ ಸಿದ್ದರಾಮಯ್ಯ ಇದ್ದಂಗೆ ನಮ್ಮ ಚಾಮರಾಜ ಕ್ಷೇತ್ರಕ್ಕೆ.
ಹ್ಮ್ ಹ್ಮ್ ಅಂದ್ರೆ.
ಅಂದ್ರೆ ಯಧುವೀರ್ನ ನೋಡಕ್ ಬರ್ತಾರೆ ಜನ, ಓಟ್ ಕೊಡೋದಕ್ಕೆ ಸಿದ್ದರಾಮಯ್ಯ ಕೊಡ್ತಾರೆ.
ನೋಡಕ್ ಬರ್ತಾರೆ, ಓಟ್ ಕೊಡೋದು ಕಷ್ಟ ಐತೆ. ಯಾಕೆಂದ್ರೆ ಮಹಾರಾಜರು ಅವ್ರು ಕೂಗ್ಬಿಟ್ಟು ಅಲ್ಲಿ ನಿಂತ್ಕೊಳಕ್ ಆಗಲ್ಲ. ಇವ್ರು ಲೋಕಲ್ ಪ್ರೆಸೆಂಟ್ ಆಟೋಮೆಟಿಕ್ಕಾಗಿ ಕೈಗೆ ಸಿಕ್ಬಿಡ್ತಾರೆ ಇವರು.
ಲಕ್ಷ್ಮಣ್ ಅವರು.
ನಮ್ಮ ಶಾಸಕರು ಇದ್ದಾರೆ, ನಿತ್ಯ ಎಲ್ಲ ವ್ಯವಸ್ಥೆ ಮಾಡ್ತಾರೆ ಚಾಮರಾಜದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ತವರು ಮನೆ ಸಿದ್ದರಾಮಯ್ಯ ಅವರು ಮೈಸೂರಿನವರೇ.
ಹ್ಮ್ ಹ್ಮ್
ನಮ್ಮ ಕೊಡುಗೆಗಳು ಬೇಜಾನ್ ಸಿಗ್ತದೆ ಮೈಸೂರು.
ನಮ್ಮ ಕುಮಾರೊಬ್ಬರಿಗೆ ಹರೀಶ್ ಗೌಡ್ರು ಪ್ರತಿ ಒಂದು ಮನೆಗೂ ಪ್ರತಿ ಒಂದು ಮನೆಗೂ ಅಳಿಮಯ್ಯ ಇದ್ದಂಗೆ ನಮ್ಮ ಮನೆಗೆ ಮಗ ಅಳಿಮಯ್ಯ ಹರೀಶ್ ಗೌಡ್ರು, ಅವ್ರಿಗೋಸ್ಕರ ನಮ್ಮ ಓಟು.
ಓಕೆ, ಬಿಡೋಣ ಬಿಡೋಣ. ಯಾರು?
ಇವತ್ತು karnataka ರಾಜ್ಯದಲ್ಲಿ ಏನ್ ನಾವು ಐದು ಗ್ಯಾರಂಟಿನ ಘೋಷಣೆ ಮಾಡಿದ್ದು, ಘೋಷಣೆ ಮಾಡೋಕ್ಕಿಂತ ಮುಂಚೆ ಘೋಷಣೆನ ಜನ ನಂಬಿದ್ರು, ನಂಬತಕ್ಕಂತೆ ನೂರ ಮೂವತ್ತಾರು ಸೀಟ್ ಕೊಟ್ಟರು.
ಹಾ ಹಾ ಹ್ಮ್ ಹ್ಮ್
ನಂಬುತ್ತ ಏನು ನಂಬಿದ್ರು ಜನ, ಅದ್ರ ತಕ್ಕಂತೆ ಸರ್ಕಾರನೂ ಸಹ ಏನು ಐದು ಗ್ಯಾರಂಟಿ ಹೇಳಿತ್ತು ಆ ಐದು ಗ್ಯಾರಂಟಿ ಜಾರಿ ಮಾಡಿದ್ರು.
ಹ್ಮ್
ಈಗ ಐದು ಗ್ಯಾರಂಟಿಗಳದ್ದು ಜನ ಫಲಾನುಭವಿಗಳು ತಗೋತಾ ಇದ್ದಾರೆ, ಜನಕ್ಕೆ ಗೊತ್ತು. ಇವತ್ತು ಲೈಟ್ ಬಿಲ್ ವಿಚಾರಕ್ಕೆ ಗಂಡ ಹೆಂಡತಿ ಜಗಳ ಆಡೋರೆ, ಬರೀ ಮನೇಲಿ ಅಕ್ಕಿ ವಿಚಾರಕ್ಕೆ ಗಂಡ ಹೆಂಡತಿ ಜಗಳ ಆಡಿ ಹೊಡೆದಾಡಿ ಕಡೆಗೆ ಗಂಡ ಹೆಂಡತಿ ಹೊಡೆದು ಸತ್ತೋಗೋರೆ, ಲೈಟ್ ಬಿಲ್ ಕಟ್ಟಿಲ್ಲ ಅಂತ, ಮಕ್ಕಳು ಓದೋಕೆ ಕರೆಂಟ್ ಇಲ್ಲ ಅಂತ.
ಹ್ಮ್ ಹ್ಮ್ ಯಾಕೆ? ಓಕೆ ಓಕೆ ಹಾ, ಈಗ ಫ್ರೀ ಸಿಗ್ತಾ ಇದೆ.
ಇವತ್ತು ಫ್ರೀ ಕರೆಂಟು, ಆಮೇಲೆ ಬಸ್ಸು ಫ್ರೀ ಬಸ್ಸು, ಮಹಿಳೆಯರು ಆರಾಮಾಗಿ ಓಡಾಡ್ಬೋದು. ಏನಾದರೂ ಈಗ ಮೊದಲಾಗಿದ್ರೆ ಬಸ್ ಇಲ್ಲ ಕೊಡ್ತಾರೆ ಸರ್ ಎಲ್ಲರಿಗೂ.
ಪುರುಷರಿಗೆ ಏನೂ ಇಲ್ವೇ?
ಈಗ ಹೆಂಡ್ತಿಗೆ ಮಿಕ್ಕಿದ ದುಡ್ಡು ಗಂಡಂಗೆ ತಾನೆ ಮಿಕ್ತು ತಾನೇ, ಹೆಂಡ್ತಿ ಖರ್ಚು ಮಾಡೋ ದುಡ್ಡು ಮಿಕ್ಲಿಲ್ವಾ, ಅದು ಗಂಡಂಗೆ ಅನುಕೂಲ ಆಯ್ತು.
ಹ್ಮ್ ಹಾ ಹ್ಮ್
ಹಾಗಾಗಿ ಗ್ಯಾರಂಟಿಗಳು ನಾವು ಕೊಟ್ಟಿರೋದ್ರಿಂದ ಜನ ಅದನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ನುಡ್ದಂತೆ ನಡೆದಿದ್ದೀವಿ.
ಹ್ಮ್
ನಮ್ಮ ಸೈ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಾರಲ್ಲ ಹಂಗೆ,
ಇಲ್ಲ, ಬಿಜೆಪಿ ಅವರು ಬಳಸ್ಕೊತಾ ಇದ್ರ ಗ್ಯಾರಂಟಿ ಬೇಡ ಅಂದ್ಬಿಟ್ಟಿದಾರಾ?
ಅವರು ಯಾವುದೇ ಕಾರಣಕ್ಕೂ ಯಾವುದೂ ಗ್ಯಾರಂಟಿ ಕೊಡಲ್ಲ. ಅವ್ರದ್ದು ಒಂದೇ ಗ್ಯಾರಂಟಿ, ಸುಳ್ಳು ಗ್ಯಾರಂಟಿ.
ಹಾ ಹಾ
ಸುಳ್ಳು ಹೇಳೋದೊಂದು ಗ್ಯಾರಂಟಿ ಬಿಟ್ರೆ ಇನ್ನೇನು ಇಲ್ಲ. ಆಮೇಲೆ ಚಾಮರಾಜ ಕ್ಷೇತ್ರದ ನಮ್ಮ ಶಾಸಕರು ಏನು ಹರೀಶ್ ಗೌಡ್ರು ಎಂಟುನೂರು ಚಿಲ್ಲರೆ ಕೋಟಿ ತಂದಿದ್ದಾರೆ.
ಹ್ಮ್
ಈಗ ಆಸ್ಪತ್ರೆ ಇರ್ಬೋದು, ಮಾನನ್ಸ್ ಕಾಲೇಜ್ ಇರ್ಬೋದು, ಹೌದು ಎಂಟುನೂರು ಕೋಟಿ ಅನುದಾನ ಕೊಟ್ಟಿದ್ದಾರೆ.
ಎಂಟ್ನೂರು ಕೊಟ್ರು ಈಗ. ಹಾ ಹ್ಮ್
ಈಗ ಆಸ್ಪತ್ರೆ ಸ್ಕಿನ್ ಸ್ಪೆಷಲಿಸ್ಟ್ ಸ್ಕಿನ್ ಸಂಬಂಧಪಟ್ಟು ತಂದವ್ರೆ. ಇಲ್ಲಿ ಮಹಿಳಾ ಏನು ಹಾಸ್ಟೆಲ್ ಬಿದ್ದೋಗಿತ್ತು ಅದು ಹೊಸದಾಗಿ ಕಟ್ಟೋದಕ್ಕೆ ತಂದಿದ್ದಾರೆ. ಮತ್ತೆ ಯು ಜಿ ಡಿ ಕಾಮಗಾರಿಗಳು ತಂದಿದ್ದಾರೆ.
ಹ್ಮ್ ಓಕೆ, ಈ ಕ್ಷೇತ್ರದಲ್ಲಿ ಹರೀಶ್ ಕೂಡ ಮ್ಯಾಕ್ಸಿಮಮ್ ಓಟ್ನ ಎತ್ಕೋತಾರೆ ಅಲ್ವಾ?
ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಶಾಸಕರು. ಅತಿ ಹೆಚ್ಚು ಮತನ ನಾವು ಕಾಂಗ್ರೆಸ್ಸಿಂದ ಕೊಡಿಸ್ತೀವಿ, because of Harish ಗೌಡ್ರು.
Okay okay.
ಕೇಳಿ ಸರ್.
ಹರೀಶ್ ಗೌಡ್ರಿಗೆ, ಹರೀಶ್ ಗೌಡ್ರಿಗೆ, ಯೂತ್ ಐಕಾನ್ ಹರೀಶ್ ಗೌಡ್ರಿಗೆ, ಯೂತ್ ಐಕಾನ್ ಹರೀಶ್ ಗೌಡ್ರಿಗೆ.
ಹಾಗೆ ರವಿ ಅವರೇ, ಇನ್ನೊಂದು ಕ್ವಶನ್. ಈಗ ಅನೇಕ ವಾರ್ಡ್ಗಳಲ್ಲಿ ನಾನು ಭೇಟಿ ಮಾಡ್ತಾ ಇರ್ತೀನಿ, ಮಫ್ತಿನಲ್ಲಿ ಭೇಟಿ ಮಾಡಿದ್ದೀನಿ, ನೇರವಾಗಿ ಭೇಟಿ ಮಾಡ್ತಾ ಇರ್ತೀನಿ, ಸಮಸ್ಯೆಗಳ ಬಗ್ಗೆ ನಾನು ಮಾತಾಡ್ತಾನೆ ಇರ್ತೀನಿ.
ಹೇಳಿ ಹೇಳಿ ಸರ್. ಹೌದು, ಖಂಡಿತ ಖಂಡಿತ.
ಅವಾಗ ನೀವು ನನ್ನ ಜೊತೆ ಕೈ ತೋರ್ಸೋದೇ ಇಲ್ವಲ್ಲ, ಯಾಕೆ ಅಂತ?
ಯಾಕೆ ಖಂಡಿತವಾಗಿ ತಾವು ಕರೆದ್ರೆ ಯಾವಾಗ ಬೇಕಾದ್ರೆ ಬರ್ತೀನಿ sir. Twenty four hours ready ಇರ್ತೀನಿ.
ಹಾ ಹಾ ಯಾಕೆ ಹೇಳಿದೆ ಅಂದ್ರೆ,
ನಿಮ್ಮ ಕಾರ್ಯಕ್ರಮಗಳು ನಿಮ್ಮ ಕಾರ್ಯಕ್ರಮಗಳು ನಾವು ತುಂಬ ಅದ್ಭುತವಾಗಿ ಬರ್ತಿದೆ, ಅದು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ ಸರ್.
ಹಾ ಹಾ ಆದ್ರೂ ನಾವು ಸುದ್ದಿ ಮಾಡಿದಾಗ ಒಂದು ಹತ್ತು ಜನ ಹೆಗ್ಲೇ ಇರ್ಕೋತಾರೆ ಶತ್ರುಗಳು ನಿಜ.
ಹ್ಮ್ ಹೌದು,
ಆದ್ರೆ ಪಬ್ಲಿಕ್ಕೋಸ್ಕರ ಸುದ್ದಿ ಮಾಡಿದಾಗ ನೀವ್ ಕಡೆ ಯಾಕೆ ಬರೋದಿಲ್ಲ?
ಯಾಕಿಲ್ಲ ಸರ್, ನಾವಿದ್ದೀವಿ ಸರ್, ನಾವಿದ್ದೀವಿ ಸರ್ ನಿಮ್ಮ ಜೊತೆ, ಖಂಡಿತ ನಾವಿದ್ದೀವಿ, ಖಂಡಿತ ಖಂಡಿತ ನಾವಿದ್ದೀವಿ ನಿಮ್ಮ ಜೊತೆ.
ಯಾಕೆ ಆಲ್ಮೋಸ್ಟ್ ಏ ಹೂ ಅಂದ್ಬಿಡಿ ನೆಕ್ಸ್ಟ್ ಜೈ ರವಿ ಅವ್ರೆ. ಹಾ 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 ಓಕೆ,
ನಿಮ್ಮ ಕಾರ್ಯಕ್ರಮಗಳನ್ನೆಲ್ಲ ನೋಡ್ತಿದ್ವಿ, ತುಂಬ ಅದ್ಭುತವಾಗಿ ಬರ್ತಿದೆ. ನಾವು ಸುಳ್ಳು ಹೇಳ್ಬಾರ್ದು ಈ ಜಾಗದಲ್ಲಿ, ತಂಪೊತ್ತಲ್ಲಿ ನಿಮ್ಮ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಬರ್ತಿದೆ.
ಇಲ್ಲ ಖಂಡಿತವಾಗ್ಲೂ ಸರ್, ಯಾವ ಪಕ್ಷಕ್ಕೂ ನಾವು ಸೀಮಿತ ಇಲ್ಲ.
ನೀವು ಕೇಳುವಂತ ಕೇಳಿ ಕೇಳಿ ನಿಷ್ಪಾತವಾಗಿ ಡೇರ್ ಅಂಡ್ ಡೆವಿಲ್ ತರ ಎದೆ ಎದೆ ಗುಂಡು ಹೊಡೆದಂಗೆ ಕೇಳ್ತೀರಲ್ಲ, ಅದು ನಮ್ಗೆ ಭಾರಿ ಖುಷಿ ಆಗ್ತಿದೆ.
ಹಾ
ತುಂಬಾ ಚೆನ್ನಾಗಿದೆ ನಿಮ್ಮ ಚಾನೆಲ್ ಅಂತ ನಾನು ಹಾರೈಸ್ತೀನಿ ಸರ್.
ಆಮೇಲೆ ಕೆಲವರು
ಈಗ ರಾಜಕೀಯ ಅಂತ ಇದೆಯಲ್ಲ ಯಾಕೆ ನಿಮ್ಮ ಹೆಸರಲ್ಲಿ?
ಸರ್, ಅದು ಚಿಕ್ಕದ್ರಿಂದ ಬಂದಿರೋದು ಪೊಲಿಟಿಷಿಯನ್ ಅಂತ, ರಾಜಕೀಯ ಅಂತ.
ಹಾ ಹಾ ಯಾವಾಗ ಬರ್ತೀರಾ ಈಗ ರಾಜಕೀಯಕ್ಕೆ?
ನಾನು ಅದೇ ನನ್ನ ಅದೇ ನನ್ನ ಹೆಸರು ಸರ್.
ಈಗ ಆಫ್ಟರ್ ರಾಜಕೀಯ ಆಗಿದ್ದೀರಾ ನೀವು, ಈಗ ಆನ್ವರ್ಸ್ ಯಾವಾಗ ಬರ್ತೀರಾ?
ಆಲ್ರೆಡಿ ರಾಜಕೀಯ.
ಇನ್ನೇನು ಬರ್ತಾ ಇದ್ದೀನಿ sir.
Expect ಮಾಡ್ತೀನಿ ನಾನು,
Yeah sir, thank you sir, thank
ಆಮೇಲೆ ಕೆಲವರು ಕೆಲವೊಂದು ಮಾಧ್ಯಮ ಹೆಂಗೆ ಇದೆ ಅಂದ್ರೆ ನೇರ ದಿಟ್ಟ ನಿರಂತರ, ನಮ್ಮಲ್ಲಿ ಯಾವುದೇ ಥರದ್ದು ಒಬ್ಬ ಒಬ್ರ ಪರ ಇಲ್ಲ ಅಂತ. ಆದ್ರೆ wrightnews ರೈಟ್ ಕೆಲಸ ಮಾಡ್ತಾ ಇದೆ. ನೀವು ಕಾರ್ಪೊರೇಷನ್ ವಿಚಾರ ಇರ್ಬೋದು, ಮೂಡ ವಿಚಾರ ಇರ್ಬೋದು, ಗ್ರಾಮ ಪಂಚಾಯತಿ ವಿಚಾರ ಇರ್ಬೋದು, ಒಬ್ಬ ಆರ್ ಟಿ ಐ ಕಾರ್ಯಕರ್ತಂಗೆ ಏನು ತೊಂದರೆ ಆಯಿತು ಆ ವಿಚಾರ ನೀವು ಜನಗಳ ಗಮನಕ್ಕೆ ತಂದ್ರಿ.
ನಿಮಗೆ ಖಂಡಿತ ಅದು ನಮ್ಮ ಕೆಲಸ, ಅದು ನಿಜ.
ಒಬ್ಬ ಕಾನೂನು ತಿಳುವಳಿಕೆ, ಒಬ್ಬ ಸಾಮಾನ್ಯ ನಾಗರಿಕನು ಎಷ್ಟು ಕಾನೂನು ತಿಳ್ಕೊಂಡವನು ಅನ್ನೋದು ನೀವು ಸುದ್ದಿ ಮಾಡಿದ್ರಿ. ನಿಮ್ದೆಲ್ಲ ಸುದ್ದಿಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಯಾರ ಪರವೂ ಇಲ್ಲ, ನೀವು ಸಾಮಾನ್ಯ ಜನರ ಪರ, karnataka ದ ಜನರ ಪರ ಚಾನೆಲ್ wrightnews.
ಎಸ್, ಈ ಸಲ ಕಾಂಗ್ರೆಸ್ನ karnataka ದಲ್ಲಿ ಮ್ಯಾಕ್ಸಿಮಮ್ ಗೆಲ್ಸೋದಕ್ಕೆ ಎಲ್ಲರೂ ಕೂಡ ನಿಂತಿದ್ರಲ್ಲ, ಹೌದು ಸರ್, ಗೆದ್ಕೊಳ್ಳಿ.
ಹೌದು, ಎಸ್,
ದೇಶಕ್ಕೂ ನಿಮ್ಮ ಹಾಕೋ ಓಟು ದೇಶಕ್ಕೆ ಹೋಗುತ್ತೆ ಅಲ್ವಾ?
ಹೌದು, ಎಸ್, ಕಾಂಗ್ರೆಸ್ Congress.
Congress Congress Congress
ಬೆಂಬಲ ಕೊಡ್ಬೇಕು ನಿಂತಿದೀವಿ.
ಹಾ.
Congress.
ಕಾಂಗ್ರೆಸ್ಸೇ ಕಾಂಗ್ರೆಸ್.
ಇದು wrightnews.